Hi friends, good evening, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನು ನೆನ್ನೆ ವ್ಲಾಗಲ್ಲಿ ಹೇಳಿದೆ ನನ್ನ ಅಜ್ಜಿ ಮನೆಗೆ ಹೋಗಬೇಕು ಅಂತ. ಯಾರೋ ಒಬ್ಬರು ಸಿಸ್ಟರು ಏನೋ ಒಂದು ಈ ಥರ ಕಮೆಂಟ್ ಮಾಡಿದ್ದಾರೆ, ನೋಡು. ಅವ್ರ ಹೆಸರು ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ ನನಗೆ. ಅವರು ಅವ್ರ ಬ್ಲಾಗಲ್ಲಿ ನನ್ನ ಹೆಸರು ಹೇಳಿದ್ದಾರೆ, ಆದರೆ ನನ್ನ ಹೆಸರು ಅವ್ರಿಗೆ ಗೊತ್ತಿಲ್ಲ. ಮೋಸ್ಟ್ಲಿ ನಮ್ಮ ಅಮ್ಮನ ಹೆಸರು ಹೇಳಿದ್ದಾರೆ ನಳಿನ ಅಂತ. ಅಫ್ಕೋರ್ಸ್ ಅವರು ಹೇಳಿದ್ದು ಸರಿಯೇ. ಹಿಂಗೆ ಈ ಥರ ಎಲ್ಲ ಕಮೆಂಟ್ ಮಾಡ್ತೀರಾ ಅಂತ ಒಂದು ಹೇಳಿದ್ದಾರೆ. ಆ ಕಮೆಂಟ್ ಏನು ಅಂತ ಓದ್ತೀನಿ ನಾನು. ಅವ್ರ ಬ್ಲಾಗಲ್ಲಿ ಹೇಳಿದ್ದಾರೆ, ಬ್ಲಾಗ್ ಅದನ್ನು ನಾನು ನನ್ನ ಬ್ಲಾಗಲ್ಲಿ ಹೇಳ್ತೀನಿ, ಇರಿ ಕೇಳಿಸ್ಕೊಂಡು ನೋಡಿ ಫ್ರೆಂಡ್ಸ್. ಇಲ್ಲಿ ಅವ್ರ ಬ್ಲಾಗ್ ಹೆಸರು ಕಾಣಿಸೋದು ಬೇಡ ನೋಡಿ, ನಿಮಗೆ ಕಾಣಿಸಿಲ್ಲ ಅನಿಸುತ್ತೆ. ಅವ್ರು ನನಗೆ ಸ್ಕ್ರೀನ್ಶಾಟ್ ಹೊಡೆದು ಇನ್ಸ್ಟಾಗ್ರಾಮಲ್ಲಿ ಕಳಿಸಿದ್ರು ನನಗೆ. ಅವಳ ಹೆಸರು ತಗೊಳೋದು ಸಹ ಬೇಡ. ಹೂ ನಿಂಗೆ ಡ್ಯಾಶ್ ಮೇಲೆ ಉರಿ ಆಗಿರಬೇಕು, ಅದಕ್ಕೆ ಈಗ ನೀನು ಬೇರೆ ಪೇಜ್ ಬಗ್ಗೆ ಹೇಳ್ತಾ ಇದೀಯ. ಹೆಣ್ಣಿಗೆ ಎಣ್ಣೆ ಶತ್ರು, ನಿಂಗೆ ಆ ನಗು ಮುಖದಲ್ಲಿ ಅದೆಷ್ಟು ವ್ಯಂಗ್ಯ ಇದೆ. ಅವಳನ್ನ ನೋಡಿ ಉರ್ಕೊಂಬೇಡ. ಅವಳು ಒಂದು ಅವಳು ನೋಡಿ ನಾನು ಯಾಕೆ, ಅವ್ರು ಯಾಕೆ ಉರ್ಕೋತಾರೆ?
ಅವಳು ನೋಡಿ ನಾವ್ಯಾಕೆ
ಅವಳು ನೋಡಿ ಉರ್ಕೊಂಬೇಡ, ಒಂಥರ ಗ್ರೇಟ್ ಮಲ್ಕೋನ ನೋಡ್ಕೊ ಸಂಸಾರ ಗ್ರೇಟ್, ಇಬ್ಬರು ಮಕ್ಕಳನ್ನ ನೋಡಿಕೊಂಡು ಸಂಸಾರ ನಿಭಾಯಿಸೋ ಮಾಡ್ತಾ ಇದ್ದಾಳೆ, ಅವಳ ಬಗ್ಗೆ ಮಾತಾಡೋದು ನೀನು, ಹಿಂಗೆ ಹಾಕಿದ್ದಾರೆ.
ಅವಳು ನಿಭಾಯಿಸ್ತಾವಳಂತೆ.
ಈ ಕಮೆಂಟ್ನ ಅಕ್ಕನೂ ಹೇಳಿದ್ದಾರೆ. ಅವಳನ್ನವ್ರು ಯಾವ ನನ್ನ ಮಗ ಉರ್ಕೊತಾನೆ? ಅವಳು ಬೆಳೆದ್ರೆ ಅವಳಿಗೆ, ನಾನು ಬೆಳೆದ್ರೆ ನನಗೆ. ಯಾವನು ಯಾವಳು ನೋಡು ಉರ್ಕೊಳೋದು ಇಲ್ಲ, ಏನೂ ಇಲ್ಲ. ಏನಕ್ಕೆ ಈ ಥರ ಎಲ್ಲ ಕಮೆಂಟ್ ಮಾಡ್ತೀರಾ? ಅದು ಏನಕ್ಕೆ ಬಂತು ಅಂತಂದರೆ, ಅವಕ್ಕ ಒಂದು ಪೇಜಲ್ಲಿ ಬಟ್ಟೆ ತಗೊಂಡಿದ್ದಾರೆ. ಅವಕ್ಕ ಏನಂತ ಹೇಳಿದಾರಂತೆ, ಇವ್ರ ಪೇಜಲ್ಲಿ, ಇವ್ರ ಡ್ಯಾಶ್ ಪೇಜಲ್ಲಿ ಬಿಟ್ಬಿಟ್ಟು ಇನ್ನೆಲ್ಲ ಪೇಜಲ್ಲೂ ಬಟ್ಟೆ ತಗೊಳ್ಳಿ ಅಂತ. ಏನಕ್ಕೆ ಒಬ್ಬಳು ಬೆಳೀತಿದ್ದಾಳೆ, ಒಬ್ಬಳು ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋ ಅವಶ್ಯಕತೆ ನನಗಿಲ್ಲ. ಹಾಂ, ಅವಳು ಬೆಳೀತಿದ್ದಾಳ, ಅವಳು ಬೆಳೀಲಿ ಬೆಳೀಲಿ, ನನಗೇನು ಅವಳ ಬಗ್ಗೆ ಮಾತಾಡಿ ನನಗೇನು? ಈಗ ಎಲ್ಲ ಯೂಟ್ಯೂಬರ್ಸು ಸುಮ್ಮನಾಗೋಗ್ಬಿಟ್ಟವ್ರೆ, ಒಂದು ಬಿರುವು ಅವಳದೇ ತೊಗೊಂಡು ಹಿಡ್ಕೊಂಬಿಟ್ರೆ ಎಲ್ಲ ಈಗ ಸುಮ್ಮನಾಗ್ಬಿಟ್ಟಿದ್ದಾರೆ. ಅಂಥದ್ರಲ್ಲೂ ಈಗ ಬಂದು ಬ್ಯಾಡ್ ಕಮೆಂಟ್ಸು. ಅವಳಿಗೆ ನೋಡಿ ಹುಡ್ಕೊಳೋದು ನನಗೇನಿದೆ? ನಮ್ಮ ಪಾಡಿಗೆ ನಾವು ಬೆಳಿತೀವ, ನಮ್ಮಿದು ನೋಡಿ. ನಾನು ಯೂಟ್ಯೂಬ್ ಚಾನಲ್ ಮಾಡ್ತೀನ, ನನ್ನಿದು. ಯಾರೋ ಅವ್ರ ಬಗ್ಗೆ ಬಿಟ್ಟಾಕಿ, ಅದು ಕಿತ್ತೋಗಿರೋ ನಾಯಿ ಅಂತ ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತೆ. ಅದಕ್ಕೆ ತೆಪ್ಪಗೆಲ್ಲ ಸುಮ್ಮನಾಗೋರೆ. ಅವಳಿಗೆ ಮುಖ ಇಲ್ಲ ಸಾರಿ ಕೇಳೋಕ್ಕೆ, ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತೆಲ್ಲ ಹೇಳಿದ್ದಾಳಲ್ಲ, ಅವಳಿಗೆ ಮುಖ ಇಲ್ಲ ಸಾರಿ ಕೇಳೋಕ್ಕೆ.
ಅವಳು ಸಾರಿ ಕೇಳೋದೇ ಇಲ್ಲ.
ನನಗೇನು ಬಂದಿದ್ದೆ ಗ್ರಾಚಾರ? ನಮ್ಮ ಅಜ್ಜಿ ಮನೇಲಿದ್ದೀನಿ ನಾನು, ಹಬ್ಬ ಮಾಡೋದು ಬಿಟ್ಬಿಟ್ಟು ಇಲ್ಲಿ ಬಂದು ವೀಡಿಯೋ ಮಾಡ್ಕೊಂಡು ಕೂತ್ಕೋಬೇಕಾ ನಾನು? ಅಕ್ಕ ಹೇಳಿದ ಒಂದೇ ಕಾರಣಕ್ಕೆ 6 ಗಂಟೆಗೆ ವೀಡಿಯೋ ಹಾಕ್ತೀನಿ ಅಂತ ಹೇಳಿದೆ. ಈಗ ಟೈಮ್ ಎಷ್ಟು? 5:37. 6 ಗಂಟೆ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕು. ಏನಾಗಿದೆ ನಮ್ಮ ಅಜ್ಜಿ ಮನೆಗೆ ಬಂದು ವೀಡಿಯೋ ಮಾಡುವಂಥದ್ದು? ಏನಕ್ಕೆ ಈ ಥರ ಎಲ್ಲ ಕಮೆಂಟ್ ಮಾಡ್ತೀರಾ?
ಏನಂತ ಹೇಳಿದರು ಅಂದರೆ, ಅವಕ್ಕ ಬೇರೆ ಪೇಜಲ್ಲಿ ಬಟ್ಟೆ ತಗೊಂಡವ್ರೆ. ಇದಕ್ಕೂ ಬೇಕಾದ್ರೆ ಕಮೆಂಟ್ ಮಾಡಬೇಡಿ, ಬೇರೆ ವಿಷಯಕ್ಕೆ ನೀನು ಯಾಕೆ ಮುಖ ತೋರಿಸ್ತೀಯ ಅಂತ. ಅಕ್ಕ ಹೇಳಿದಾರೆ ನನಗೆ, ವ್ಲಾಗ್ ಮಾಡು, ನೀನು ವೀಡಿಯೋ ಮಾಡಾಕು, ವ್ಲಾಗಲ್ಲಿ ಹೋಗಿ ಹೇಳಿದಾರೆ, ಹೋಗಿ ಕೇಳಿಸ್ಕೊಳ್ಳಿ. ಯಾರು ಅಂತ ಗೊತ್ತಾಗಬೇಕು ಅಂತ ಅನ್ಕೋತೀನಿ. ಡ್ಯಾಶ್ ಪೇಜ್ ಬಿಟ್ಟು ಬೇರೆ ಪೇಜಲ್ಲೆಲ್ಲ ಬಟ್ಟೆ ತಗೊಳ್ರಿ, ಅವ್ರ ಪೇಜಲ್ಲಿ ಮಾತ್ರ ಬಟ್ಟೆ ತೊಗೊಂಬೇಡ್ರಿ ಅಂತ.
ಅವಳಿಗೆ
ಏನಕ್ಕೆ ಅವ್ರ ಪೇಜಲ್ಲೂ ಹೋಗಿ ತಗೊಳ್ಳಿ ಬಟ್ಟೆ, ನನ್ನ ಮಗ ತೊಗೊಬೇಡ್ರಿ. ಕಚಡ ಬಟ್ಟೆಗಳು ಸುಕ್ಕು ಹಿಂಗೆ ಮಾಡಿ ಹಿಂಗೆ ಎಸ್ತ್ರೆ ಒಂದು ಮೂಲಿಗೆ ಹೋಗಿ ಬೀಳೋ ಬಟ್ಟೆಗಳ್ನ ಇದು ಮಾಡಿಕೊಂಡು 600 ರೂಪಾಯಿ ಸೀರೆ ತಗೊಂಡು 1800 ಹಂಗೆಲ್ಲ ಮಾರ್ತಾರೆ. ಗೊತ್ತು ಅದು ಎಲ್ಲರೂ 400-500 ರೂಪಾಯಿ ಲಾಭ ಇಟ್ಕೊಂಡು ಮಾರ್ತಾರೆ ಅಂತ ಎಲ್ಲರಿಗೂ ಗೊತ್ತು. ಉದ್ಧಾರ ಆಗಲಿ ಬಿಡ್ರಿ, ಒಂದ್ರಲ್ಲದು ಉದ್ಧಾರ ಆಗ್ತಾರಲ್ವ. ಜಾಸ್ತಿ ಮೆರಿಬಾರ್ದು, ದೇವರು ಒಂದಲ್ಲ ಒಂದು ದಿವಸ ಕುಗ್ಗಿಸ್ತಾನೆ. ಏನಕ್ಕೆ ಬೇಕು, ಏನಕ್ಕೆ ಆ ಥರ ಎಲ್ಲ ಕಮೆಂಟ್ ಮಾಡ್ತೀರಾ? ಯಾರೋ ಬೆಳೀತವ್ರೆ ಅಂದರೆ ಬೆಳೀಲಿ ಬಿಡ್ರಿ, ತಲೆ ಕೆಡ್ಸ್ಕೊಂಬಾರ್ದು ಅದಕ್ಕೆ. ಒಬ್ಬರು ಅವರು ನೋಡಿ ನಮ್ಗೆ ಉರ್ಕೊಳೋ ಅಂಥದ್ದು ಏನು ಬಂದಿದೆ?
ನಾವು ಅವರು ನಾವು ಯಾಕೆ ಕೊಡ್ಕೊಳ್ಳೋಣ?
ಒಬ್ಬರು ನೋಡಿ ಒಬ್ರು ಯಾಕೆ ಉರ್ಕೊತೀರಾ? ಒಬ್ರಿಗೆ ಕೆಟ್ಟದಾಗಿ ಏನಕ್ಕೆ ಕಮೆಂಟ್ ಮಾಡ್ತೀರಾ? ಅವಕ್ಕ ಎಷ್ಟು ಬೇಜಾರು ಮಾಡ್ಕೊಂಡು ಹೇಳಿದಾರಲ್ವಾ, ಒಂಚೂರು ಅರ್ಥ ಮಾಡ್ಕೊಳ್ರಿ. ಯಾರ್ಯಾರು ಏನೇನು ಹೆಂಗಿರ್ತಾರೆ ಅನ್ನೋದನ್ನ ಒಂಚೂರು ಅರ್ಥ ಮಾಡಿಕೊಂಡು ಅವ್ರ ವ್ಲಾಗ್ ನೋಡಿ ಕಮೆಂಟ್ ಮಾಡಿ. ಏನೇನೋ ಬಾಯಿಗೆ ಬಂತು ಅಂತ ಹೆಂಗೆಂಗೋ ಕಮೆಂಟ್ ಮಾಡೋದಲ್ಲ. ಅಕ್ಕ ಹೇಳ್ತಾರೆ ಅವ್ರ ಕೈಲಿ ಉಗಿಸ್ಕೊಳಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ, ನಾನು ಉಗಿತೀನಿ, ಆ ಹುಡುಗಿ ಹೋಗೋ ವ್ಲಾಗಲ್ಲಿ ಕಮೆಂಟ್ ಮಾಡಿ. ನಿಮಗೆ ತಾಕತ್ತು ಅನ್ನೋದಿದ್ರೆ ನನ್ನ ವ್ಲಾಗಲ್ಲಿ ಬಂದು ನನಗೆ ಕಮೆಂಟ್ ಮಾಡಿ. ಹೆಸ್ರೇನು ಗೊತ್ತಾ? miniworld.z6b comment ಮಾಡಿ. ನಿಮಗೆ ಮೀಟ್ರ್ ಅನ್ನೋದಿದ್ರೆ ನನ್ನ ವ್ಲಾಗಲ್ಲಿ ಬಂದು ನನಗೆ ಕಮೆಂಟ್ ಮಾಡಿ. ಈ ಥರ ನಾನು ನೋಡ್ಕೋತೀನಿ. ಅವಾಗ ಏನಕ್ಕೆ ಇದು ಮಾಡಿದೆ ಅಂತಂದರೆ ಅಕ್ಕ ವ್ಲಾಗಲ್ಲಿ ಕಮೆಂಟ್ ಹಾಕಿರೋದು. ಇದೇ ವ್ಲಾಗ್ ಇದೇ ಕಮೆಂಟ್ ಏನಾದ್ರು ನನ್ನ ವ್ಲಾಗಿಗೆ ಬಂದಿದ್ದರೆ ನನ್ನಷ್ಟು ಉಗಿಯೋಳು ಯಾರೂ ಇರ್ತಿಲ್ಲ. ಬಟ್ ಅಕ್ಕ ವ್ಲಾಗಿಗೆ ಕಮೆಂಟ್ ಬಂದಿದೆ. ಇದು ಲಾಸ್ಟ್ ವಾರ್ನಿಂಗ್. ಅಕ್ಕನೂ ಚೆನ್ನಾಗಿ ಉಗಿತಾರೆ, ಉಗಿಸ್ಕೊಳ್ಳಿ. ಅಕ್ಕ ಅಲ್ಲೇ ಬೆಳಗ್ಗೆನೇ ವ್ಲಾಗ್ ಹಾಕೋರೆ. ನಾನೀಗ ಅಕ್ಕ 6 ಗಂಟೆಗೆ ವ್ಲಾಗ್ ಬರುತ್ತೆ ನೋಡಿ ಅಂತ ಹೇಳಿ ಬಂದು ವ್ಲಾಗ್ ಹಾಕಿದ್ದೀನಿ. ಏನಕ್ಕೆ ಬೇಕು ನಿಮಗೆ ಉಗಿಸ್ಕೊಳಕ್ಕೆ ಅಷ್ಟೊಂದು ಆಸೆನಾ ನಿಮಗೆ? ಏನಕ್ಕೆ ಈ ಥರ ಎಲ್ಲ ಕಮೆಂಟು? ಕಮೆಂಟ್ ಮಾಡಿ ಏನು ಏನು ದೊಡ್ಡದಾಗಿ ಬೆಳಿತೀರಾ ನೀವು? ವ್ಲಾಗ್ಸ್ ನೋಡ್ತೀರಾ ನೋಡ್ರಿ.
ಕುತ್ಕೊಂಡೇನು ಮನೆಗೆ ಕೆಲಸ ಇರಲ್ವ?
ಕುತ್ಕೊಂಡೇನು ಮನೆಗೆ ಕೆರೆಯೋದೇನು ಕೆಲಸ ಇರಲ್ವ? ಬನ್ನಿ, ನಮ್ಮ ಮನೇಲಿ ಕೆಲಸ ಕೊಡ್ತೀನಿ, ನನಗೆ ಬೇಕಾದಷ್ಟು ಕೆಲಸ ಇರುತ್ತೆ. ಹೂವು ಕಟ್ಟೋದು ನೋಡ್ರಿ, ಇವತ್ತು ಹೂವು ರಜೆ ಹಾಕೋ ಬಂದು ಇಲ್ಲಿ ಅಜ್ಜಿ ಮನೆಗೆ ಸೇರ್ಕೊಂಡಿದ್ದೀವಿ. ಇಲ್ಲಿ ಕುತ್ಕೊಳ್ಳೋ ಬದಲು ಮನೆಗೆ ಹೋಗಿ ಹೂವು ಕಟ್ಟಿದ್ರೆ 500 ರೂಪಾಯಿ ಹೂವು ಕಟ್ತಿದ್ದೆ ನಾವು. ನಮ್ಮ ಅಮ್ಮಂಗೆ ಈಗಲೂ ಇರ್ತದೆ, ಅಯ್ಯೋ 500 ರೂಪಾಯಿ ಹೋಯ್ತಲ್ಲ, 500 ರೂಪಾಯಿ ಹೋಯ್ತಲ್ಲ ಅಂತ. ಆ ದುಡ್ಡು ಅವರಿಗೆ ಜುಜುಬೆ ಆಗಿರುತ್ತೆ 500 ರೂಪಾಯಿ. ನಮಗದು ನಮಗೆ ಗೊತ್ತು ನಾವು ಎಷ್ಟು ಕಷ್ಟಪಟ್ಟು ದುಡಿತೀವಿ 500 ರೂಪಾಯಿ ದುಡ್ಡ ಅಂತ. ಏನು ಬಂದಿದ್ದು ನನಗೆ ಅಜ್ಜಿ ಮನೆ ಕುತ್ಕೊಂಡು ವೀಡಿಯೋ ಮಾಡೋದಲ್ಲೆಲ್ಲ ಆಚೆ ಕಡೆ ಕುತ್ಕೊಂಡು ಮಾತಾಡ್ತವ್ರೆ. ನಾನು ನಮ್ಮಮ್ಮ ಇಬ್ಬರೇ ಬಂದಿದ್ದು ಕುತ್ಕೊಂಡು ವೀಡಿಯೋ ಮಾಡ್ತಿದ್ದೀವಿ. ಏನಕ್ಕೆ ಬೇಕ್ರಿ ನಿಮಗೆ? ಏನಕ್ಕೆ ಈ ಥರ ಎಲ್ಲ ಕಮೆಂಟ್ ಮಾಡ್ತೀರಾ? ಅವಳು ನೋಡಿ ಉರ್ಕೊಳೋ ಅಂಥದ್ದು ನಮಗೇನು ಬಂದಿದೆ? ಅವಳು ಯಾರೋ ಬೆಳಿತಾರೆ ಅಂತ ಉರ್ಕೊಳೋರು ಯಾರೂ ಇರಲ್ಲ.
ಬಕೆಟು ಈಗ ನೋಡಿ, ಅವತ್ತಿಂದ ವ್ಲಾಗ್ಸ್ ಮಾಡಿ ಹಾಕ್ತಿದ್ರು ಅವಳ ಬಗ್ಗೆ. ಅವಳು ಹಂಗೆ ಹಿಂಗೆ ಉರ್ಕೊಂತಾಳೆ, ಏನು ಆಡ್ತಾಳೆ ಅವಳು ವ್ಲಾಗಲ್ಲಿ. ಅಯ್ಯೋ, ಒಂಚೂರು ಹೆಣ್ಮಕ್ಳು ಅಂತಂದರೆ ಹೆಂಗಿರ್ಬೇಕು ಹಂಗಿರ್ಬೇಕು. ಒಬ್ಬಳು ಮರ್ಯಾದಸ್ತು ಹೆಣ್ಮಗಳು, ಅವಳ ವ್ಲಾಗ್ ನೋಡಿ, ಅಕ್ಕ ವ್ಲಾಗ್ ನೋಡಿ, ಒಬ್ಬಳು ಮರ್ಯಾದಸ್ತು ಹುಡುಗಿ ಯಾವ ಥರ ವ್ಲಾಗ್ ಮಾಡ್ತಾಳೆ ಅಂತಂದರೆ, ಅಕ್ಕ ಎಷ್ಟು ಚೆನ್ನಾಗಿ ವ್ಲಾಗ್ಸ್ ಮಾಡ್ತಾರೆ, ಕುತ್ಕೊಂಡು ನೋಡ್ಬೋದು. ಅವಳು ಒಳ್ಳೆ ಮೆಂಟಲ್, ಹಾಫ್ ಮೆಂಟಲ್ ಆಡ್ದಂಗೆ ಆಡ್ತಾಳೆ ವ್ಲಾಗಲ್ಲಿ. ಹೆಂಗೆ ಆಡ್ತಾಳೆ ನೋಡ್ತಿರೋ ವ್ಲಾಗ್ನ. ಸಬ್ಸ್ಕ್ರೈಬ್ ಮಾಡಿ ನೋಡೋರಿಗೆ, ಸಬ್ಸ್ಕ್ರೈಬ್ ಮಾಡ್ದಲೇ ನೋಡೋರಿಗೆ ಹಂಗೆ ಹಿಂಗೆ ಅಂತ ಹೇಳ್ತಾನೆ ಇರ್ತಾಳೆ.
ಐಸ್ ಕ್ರೀಮ್ ಇಕ್ಕೊಂಬೇಕಂತೆ, ಐಸ್ ಕ್ರೀಮ್ ಇಕ್ಕೊಂಬೇಕಂತೆ ಉರಿಯೋರ್ಗೆ.
ಅಯ್ಯೋ, ಹಾಂ, ಐಸ್ ಕ್ರೀಮ್ ಇಕ್ಕೊಬೇಕಂತೆ, ತಂದ್ಕೊಡ್ತೀಯಾ? ತಂದ್ಕೊಡು, ಒಂದು ಲೋಡ್ ಬೇಕು ಐಸ್ ಕ್ರೀಮ್, ನನ್ಗೆ ಉರಿಯುತ್ತೆ, ತಂದ್ಕೊಡು. ಏನಕ್ಕಿಂತ ಇಂಥವರೆಲ್ಲ ಏನಕ್ಕೆ ಯೂಟ್ಯೂಬ್ ಮಾಡ್ತೀರಾ?
ಯೂಟ್ಯೂಬಲ್ಲಿ ಒಂದೇನಾದರೂ ಬೇರೆಯವ್ರಿಗೆ ಮಾಹಿತಿ ಕೊಡೋ ಥರ ಇರಬೇಕು.
ಮಾಹಿತಿ ಕೊಡೋ ಥರ ಇರಬೇಕು.
ಅದನ್ನ ಬಿಟ್ಬಿಟ್ಟು ಮನೆ ಸಂಸಾರದ್ದೆಲ್ಲ ಅವರಪ್ಪ ಬಂದ, ಅವ್ರಮ್ಮ ಹಂಗೆ ಹಿಂಗೆ, ಅವ್ರ ಅಪ್ಪನ ಹೊರ್ಗಾಕ್ಬಿಟ್ಲು,
ಅದನ್ನೇ ಅವ್ರು ತಪ್ಪಿತ್ತು ಅದಕ್ಕೆ ನನ್ನ ಹತ್ರ ಹುಡುಕೊ ಬಂದರು. ಹ್ಞೂ, ನಮ್ಮಮ್ಮನೂ ಮಾತು ಬಿಟ್ಟಿದ್ರು ನಮ್ಮ ತಾತಾಜಿ ಜೊತೆ 3 ವರ್ಷ 4 ವರ್ಷ ಆಗಿತ್ತು. ಈಗ ತಮ್ಮನ ಮದುವೆ, ಯಾರು ತಪ್ಪೋ ಏನೋ ಗೊತ್ತಿಲ್ಲ.
ಅವರೇ ಬಂದವ್ರೆ.
ಅಫ್ಕೋರ್ಸ್ ನಮ್ಮದ್ರಲ್ಲಿ ಅಮ್ಮನ ತಪ್ಪೋ ತಾತಾಜಿ ತಪ್ಪೋ ಗೊತ್ತಿಲ್ಲ. ಅವರೇ ಹುಡುಕೊ ಬಂದರು, ಬಂದು ಬಾ ಮದುವೆಗೆ ಬಾ, ಹೋಗಿ ನೋಡ್ಕೊ ಬರೋಣ ಅಂತ ಕರೆದ್ರು. ಅಮ್ಮನೂ ಹೋದರು, ಬಂದರು. ಈಗ ದೀಪಾವಳಿಗೆ ನಮ್ಮಮ್ಮ ಹಂಗೆಲ್ಲ ಆಡಲಿಲ್ಲ.
ನಮ್ಮಮ್ಮ ಎಲ್ಲ ಹಂಗೆ ಆಡಲಿಲ್ಲಪ್ಪ.
ಬೇಕಾದ್ರೆ ನಮ್ಮಮ್ಮ ಹಂಗೆಲ್ಲ ಬಿಲ್ಡಪ್ ಕೊಡೋದು ಅದೆಲ್ಲ ನಮ್ಮಮ್ಮಂದು ಇಲ್ಲವೇ ಇಲ್ಲ. ಬೇಕಾದ್ರೆ ಬನ್ನಿ, ಈಗ ನಮ್ಮ ಅಜ್ಜಿ ತೋರಿಸ್ತೀನಿ. ನಮ್ಮ ಅಜ್ಜಿ ನನ್ನನ್ನು ಚೆನ್ನಾಗೇ ಮಾತಾಡಿಸ್ತಾರೆ. ನಮ್ಮಮ್ಮ ಯಾವತ್ತೂ ನೀನು ಅವ್ರನ್ನ ಮಾತಾಡಿಸ್ಬೇಡ ಹಂಗೆ ಹಿಂಗೆ ಅದೆಲ್ಲ ಹೇಳೇ ಕೊಟ್ಟಿಲ್ಲ ನಮ್ಮಮ್ಮ. ನಮ್ಮಮ್ಮ ಮಾತಾಡ್ಸಿದ್ ಬೇಕಾದ್ರೆ ಏನಕ್ಕೆ ಮಾತಾಡ್ಸ್ತೀಯ ಅಂತ ಕೇಳೋರು. ಅಫ್ಕೋರ್ಸ್ ನಾನು ನಮ್ಮ ಅಜ್ಜಿನ ಮಾತಾಡ್ಸಿಲ್ಲ ಅಂತಂದ್ರೆ ನಮ್ಮ ತಾತನ ಅಪ್ಪ ಅಂತ ನಾನು ಮಾತೇ ಆಡಿಸ್ತೀನಿ. ಯಾರು ಬಂದಾಗ ಯಾವಾಗ ಬಂದಪ್ಪ ಅಂತ ನಾನು ಮಾತಾಡ್ಸೇ ಮಾತಾಡಿಸ್ತೀನಿ. ಅಂಥದ್ರಲ್ಲಿ ಊರು ಅದನ್ನೇ ಒಂದು ದೊಡ್ಡ ವಿಷಯ ಹಿಡ್ಕೊಂಡು ಯೂಟ್ಯೂಬಲ್ಲಿ ಅವ್ರ ತಂದೆ ತಾಯಿನ ಎಂತೆಂಥ ಮಾತಂದ್ಲವಳು. ತಂದೆ ತಾಯಿನ ಎತ್ತಂತ ಯಾವತ್ತೂ ಥರ ಅನ್ಬಾರ್ದು. ನೋಡಿ, ಈ ಥರ ಕಮೆಂಟ್ ಮಾಡಿದ್ದೀರಾ ನೋಡಿ, ನಮ್ಮಮ್ಮ ಓದ್ತಾರೆ
ಓ, ನಿಂಗೆ ಭೂಮಿ ಮೇಲೆ
ಡ್ಯಾಶ್ ಮೇಲೆ
ಡ್ಯಾಶ್ ಮೇಲೆ ಉರಿಯಾಗಿರ್ಬೇಕಂತೆ, ಅದಕ್ಕೀಗ ಬೇರೆ ಪೇಜ್ ಬಗ್ಗೆ ಹೇಳ್ತಾ ಇದೀಯ. ಎಣ್ಣೆ
ಬೇರೆ ಪೇಜ್ ಇಟ್ಕೊಂಡು ಅವಳು ಹೇಳ್ತಿದ್ದೀವಂತೆ. ಏನಕ್ಕೆ ಅವಳ ಬಗ್ಗೆ ಮಾತಾಡಿ ನಮ್ಗೆ ಏನ್ರಿ ಸಿಗುತ್ತೆ? ಅಯ್ಯ ಇರು ಇರು, ಅವಳ ಬಗ್ಗೆ ಮಾತಾಡಿ ನಮಗೇನು ಸಿಗುತ್ತೆ?
ಅವಳು ನೋಡಿ ಉರ್ಕೊಂತೀವಂತೆ ನಾವು. ಅಲ್ಲ, ಅವಳು ಬೆಳೆದ್ರೆ ಅವಳಿಗೆ, ನಾವು ಬೆಳೆದ್ರೆ ನಮಗೆ, ನಾವು ಕಷ್ಟಪಟ್ಟರೆ ನಮಗೆ ಬರುತ್ತೆ, ಅವಳು ಕಷ್ಟಪಟ್ಟರೆ ಅವಳಿಗೆ ಬರುತ್ತೆ.
ನಮಗೆ ಕಷ್ಟಪಟ್ಟರೆ ಪ್ರತಿಫಲ ಸಿಗೋದು. ಒಂದಲ್ಲ ಒಂದು ದಿವಸ ದೇವ್ರು ಕಷ್ಟಪಟ್ಟರೆ ಪ್ರತಿಫಲ ಸಿಗೋದು. ನೋಡಿ ಎಷ್ಟು ಸೌಂಡ್ ಇದೆ ಅಂಥದ್ದಲ್ಲೂ ಬಂದಿಲ್ಲಿ ಕುತ್ಕೊಂಡು ನಾನು ಸೆಲ್ಫಿ ಸ್ಟಿಕ್ ತಂದಿಲ್ಲ, ಗೋಡೆಗೆ ಒರ್ಸ್ಕೊಂಡು ಕುತ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಏನು ಬಂದೈತೆ ನನಗೆ ಹೇಳ್ರಿ?
ಅಲ್ಲ, ನೋಡಿಕೊಂಡು ಸಂಸಾರ ನಿಭಾಯಿಸ್ಕೊಂಡು ಈಗ ನಮ್ಮನೆಗೂ ನಾವು
ನಾವು ಇಬ್ಬರು ಮಕ್ಕಳು ಯಾರು ಏನು ಈಗ ಒಬ್ಬಳು ಮಕ್ಕಳಾದ್ಮೇಲೆ ಸಂಸಾರ ಮಾಡಲೇಬೇಕು.
ಸಂಸಾರ ನಿಭಾಯಿಸ್ಲೇಬೇಕು.
ಸಂಸಾರ ಮಾಡ್ದಂಗೆ ಇರೋಕ್ಕಾಗಲ್ಲ. ಮಕ್ಳನ್ನ ತೊಗೊಂಡೋಗಿ ಎಸ್ಬಿಟ್ಟು ನೀನು ನಿನ್ನ ಗಂಡ ಇಬ್ಬರೇ ಸಂಸಾರ ಮಾಡ್ಕೊತೀರಾ? ಹಾಂ, ಅದು ಬಂದಿರೋದು ಫೇಕ್ ಅಕೌಂಟಿಂದನೇ. ಅಕ್ಕ ಹೇಳಿದ್ದಾರೆ ಅದು ಫೇಕ್ ಅಕೌಂಟು ಅಂತ.
ಅವರು ಎಷ್ಟು ಚೆನ್ನಾಗಿ ಕಳ್ಸಿದ್ರು ಗೊತ್ತಾ, ನೋಡು ಕಂದ ಈ ಥರ ಎಲ್ಲ ಅಂತಾರೆ ನೋಡು ಅಂತಂದರು. ಅಕ್ಕ ನಾನು ಇದ್ರ ಬಗ್ಗೆ ನಾನು ವೀಡಿಯೋ ಮಾಡಿ ಹಾಕೇ ಹಾಕ್ತೀನಿ ಅಂತ ಹೇಳೇ ನಾನು ವೀಡಿಯೋ ಮಾಡ್ತಿದ್ದೀನಿ. ಏನಕ್ಕೆ ಬೇಕ್ರಿ ನಿಮ್ಗೆ ಇದೆಲ್ಲ ಉಗಿಸ್ಕೊಳೋದು? ನಿಮ್ಮ ಪಾಡಿಗೆ ನೀವು ಬಾಯಿ ಮುಚ್ಕೊಂಡು
ಅಲ್ಲ, ಅವಳು ಬಿಸ್ನೆಸ್ ಮಾಡ್ತಿದ್ರೆ, ಅವಳು ಬಿಸ್ನೆಸ್ ಮಾಡಿದ್ರೆ, ಅವಳು ಬೆಳೆದ್ರೆ ಅದು ಅವಳಿಗೆ ಯಾರಿಗಾದ್ರೂ ಕೊಡ್ತಾಳ ಅವಳು.
ಏನು ಗೊತ್ತಾ, ಬಿಸ್ನೆಸ್ ಮಾಡ್ತವ್ರೆ ಅಂತಂದರೆ ಬಿಸ್ನೆಸ್ ಮಾಡೋದು ಒಂದು ದಿವಸ ಹಿಂಗಿರುತ್ತೆ. ದೇವರು ಹೇಳ್ದಂತಾರೆ ಗೊತ್ತಾ, ಎಲ್ಲ ಬ್ಲಾಗಲ್ಲೂ ನಾನು ಹೇಳ್ತಾನೆ ಇರ್ತೀನಿ, ದೇವ್ರು ಕೊಟ್ಟು ನೋಡ್ತಾನೆ ಕಿತ್ಕೊಂಡು ನೋಡ್ತಾನೆ ಅಂತ.
ತೀರ ಮೆರೆದ್ರೆ ದಬಾಕೊಂಬಿಡುತ್ತೆ.
ಹಾಂ ಹ್ಞೂ ಸರಿ, ಎಲ್ಲ ಅಕ್ಕನೇ ಮೆಸೇಜ್ ಕಳಿಸಿದ್ದು. ಏನಕ್ಕೆ ಬೇಕು ಅವಳು ದೇವ್ರು ಒಂದು ಎಲ್ಲ ಬ್ಲಾಗಲ್ಲೂ ನಾನು ಹೇಳ್ತೀನಿ, ದೇವ್ರು ಕಿತ್ಕೊಂಡು ನೋಡ್ತಾನೆ ಕೊಟ್ಟು ನೋಡ್ತಾನೆ ಅಂತ. ಅಂಥದ್ರಲ್ಲಿ ಅವಳು ನಾನೇ ಬೆಳಿತಿದ್ದೀನಿ, ನಾನೇ ರಾಣಿ ಅನ್ನೋ ಹಂಗೆ ಅವಳಿದ್ದಾಳೆ, ಯಾರೂ ಇಲ್ಲ ಅಂತ.
ನನ್ನ ಸಮ ಯಾರೂ ಇಲ್ಲ.
ಒಂದಲ್ಲ ಒಂದು ದಿವಸ ಅದಿಷ್ಟು ನನಗೆ ಹಿಂಗಿದ್ದೀನಿ ಅಂತಂದರೆ ದೇವ್ರು ಹಿಂಗೆ ಮಾಡೇ ಮಾಡ್ತಾನೆ. ನಾನು ಒಂಚೂರು ತಲೆಯಲ್ಲಿ ಇಟ್ಕೊಂಡು ಈಗೆಲ್ಲ ಯೂಟ್ಯೂಬರ್ಸು ಹೇಳ್ತಿದ್ದಲ್ಲ ಅವತ್ತಿಂದ ಒಂದು ಬಿರುವ ವೀಡಿಯೋ ಎಲ್ಲ ಫುಲ್ಲು ಇದಾಗ್ಬಿಡುತ್ತೆ, ವೈರಲ್ ಆಗಿಬಿಡುತ್ತೆ ಅಂತ ಎಲ್ಲ ಇದು ಮಾಡಿದ್ರು. ಈಗ ಅವಳ ವಿಷಯನೇ ಬಿಟ್ಬಿಟ್ಟವ್ರೆ, ಅವ್ರವ್ರ ಮನೇದು ಏನೇನಾಯ್ತಾ ಅಷ್ಟು ಮಾತ್ರ ತೋರಿಸ್ಕೊತಿದ್ದಾರೆ, ಇನ್ನೆಲ್ಲ ಬಿಟ್ಬಿಟ್ಟು ಸಾರಿ ಕೇಳಲ್ಲ, ಮುಖ ಇದ್ದರೆ ಅಲ್ಲ ಸಾರಿ ಕೇಳೋಳವಳು.
ಅವಳು ಕಿತ್ತೋದವಳು, ಅವಳು ಸಾರಿ ಕೇಳಲ್ಲ ಅವಳು. ಅವಳಿಗೆ ಮುಖ ಇದ್ದಿದ್ರೆ ಸಾರಿ.
ಮುಖ ಇಲ್ಲ.
ಅಯ್ಯೋ, ಅದು ಹೆಂಗೆ ಇಲ್ಲೋಡು ಹಿಂಗೆ.
ನಮ್ಮಮ್ಮ ತೋರಿಸ್ತಾರೆ, ಹೆಂಗೆ ತೋರಿಸ್ತಾರೆ ಗೊತ್ತಾ?
ಅವಳು ಏನೋ ಬೆಳೆದ್ಬಿಟ್ಟು ಗುಡ್ಡೆ ಹಾಕ್ಬಿಟ್ಟವಳೆ. ಇವಳಿಗಿನ್ನ ಮೇಲಿರೋರು ನಮ್ಮೂರಲ್ಲಿ ಕರಣ್ ಟೆಕ್ಸ್ಟೈಲ್ ಅಂತ ಐತೆ, ಕರಣ್ ಟೆಕ್ಸ್ಟೈಲ್ ಅವೆ, ಆಮೇಲೆ ಯಾವ್ಯಾವ ಟೆಕ್ಸ್ಟೈಲ್ಗಳೆಲ್ಲ ಅವೆ. ಅವ್ರು ಎಷ್ಟೊಂದು ವ್ಯಾಪಾರ ಮಾಡ್ತಾರೆ. ಅವ್ರು ಕರಣ್ ಟೆಕ್ಸ್ಟೈಲ್ ದೊಡ್ಡ ದೊಡ್ಡ ಅಂಗಡಿಯವರು, ಅವರೆಲ್ಲ ಹಿಂಗೆ ಆಡೋದೇ ಇಲ್ಲ. ಅವ್ರು ಹೆಂಗ್ ಡೀಸೆಂಟಾಗಿ ಕೂತಿರ್ತಾರೆ ಗೊತ್ತಾ?
ಹಿಂಗೆಲ್ಲ ಆಡೋದೇ ಇಲ್ಲ. ಒಂದಲ್ಲ ಒಂದು ದಿವಸ ನೀನು ಬಿದ್ದೋಗ್ತೀಯ, ನನಗೆ ಗೊತ್ತದು.
ಅದಕ್ಕೆ ತೀರಾ ಮೆರಿತಾ ಇರೋದು.
ತೀರಾ ಮೆರೀತಾ ಇರೋದು. ಮೆರೆದವರೆಲ್ಲ ನಮ್ಮ ಮುಂದೆ ಹಂಗೆ ಹಿಂಗೆ ಹಿಂಗೆ ಅಂದೋರೆಲ್ಲ ಇವತ್ತೆಲ್ಲ ಹಿಂಗಾಗೋರೆ ಗೊತ್ತಾ? ಅಂಥದ್ರಲ್ಲಿ ನೀನು ಒಬ್ಳು ಅಂತ ಅಂದ್ಕೊಂಡು ನಾನು ಇರ್ತೀನಿ.
ಅವಳಿಗೆ
ಇದು ಲಾಸ್ಟ್ ಆ್ಯಂಡ್ ಫಸ್ಟ್ ವಾರ್ನಿಂಗ್ ಎಲ್ಲ ವ್ಲಾಗಲ್ಲೂ ಹೇಳ್ತಿದ್ದೀನಿ. ನನ್ನ ವ್ಲಾಗಲ್ಲೇ
ಕಿತ್ತೋದವಳಿಗೆ ಸಾರಿ ಕೇಳಕ್ ಮುಖ ಇಲ್ಲ, ಅದಕ್ಕೆ
ಆಗಲಿ, ಆದರೆ ಅಕ್ಕ ವ್ಲಾಗಲ್ಲೇ ಆಗಲಿ, ಇನ್ನೊಂದ್ಸಲ ಈ ಥರ ಕಮೆಂಟ್ ಬರೋಂಗಿಲ್ಲ. ಆ ಕಿತ್ತೋದವಳು ಸಾರಿ ಕೇಳಲ್ಲ. ಅವಳು ನಾನು ಒಂದು ವ್ಲಾಗ್ ಮಾನ ಮರ್ಯಾದೆ ಅವಳು ಸಾರಿ ಕೇಳ್ತಾಳೆ, ಮೂರು ಬಿಟ್ಟವಳು ಇಂಥದೇ ಬೈತೀನಿ ನಾನು.
ಅವಳು ಮೂರು ಬಿಟ್ಟವಳು.
ಅಕ್ಕ ಈ ಥರ ಮಾತಾಡೋದೇ ಇಲ್ಲ, ನಾನು ಮಾತಾಡ್ತೀನಿ. ಸಾರಿ ಕೇಳು, ಅವಾಗ ನಿನ್ನನ್ನು ಮೆಚ್ತೀನಿ ನಾನು, ನೀನು ಎಂಥೋಳು ಅಂತ.
ಏ, ಅವಳು ಸಾರಿ ಕೇಳೋಷ್ಟು ಕೀಳ್ ಮಟ್ಟದ ಇಲ್ಲ ಕಣಮ್ಮ, ಜಾಸ್ತಿ ಬೆಳೆದವಳು, ಅದಕ್ಕೆ ಸಾರಿ ಕೇಳಲ್ಲ ಅವಳು. ಅವಳು ಮೇಲೆ ಆಕಾಶದಲ್ಲಿರೋದು.
ಆಕಾಶದಲ್ಲಿದ್ದರೆ ಗೊತ್ತಾಗುತ್ತೆ ಯಾರ್ಯಾರು ಹೆಂಗೆಂಗೆ ಅಂತ. ಒಂದು ಸ್ವಲ್ಪ ದಿವಸ ದೇವರು ಇವಳಿಗೆ ಕೊಡೋಣ ಇರು, ನೋಡೋಣ ಇವಳು ಹೆಂಗಿರ್ತಾಳೆ, ಆಮೇಲೆ ಕಿತ್ಕೊಬಿಡೋಣ ಅಂತ ದೇವ್ರು ಇರ್ತಾನೆ.
ನೋಡುವ ಎಷ್ಟು ದಿವಸ ದೇವರು ಅವಳನ್ನೇ ಇದು ಮಾಡ್ತಾನೆ. ದೇವರು ನ್ಯಾಯಕ್ಕೆ ಇದು ನ್ಯಾಯ ಸತ್ಯಕ್ಕೆ ಜಯನ ಇಲ್ಲ ಅಂತ ಕಿತ್ತೋದವ್ರಿಗೆ ಜಯನ?
ಸತ್ಯಕ್ಕೆ ಜೈ.
ಆ ರಾಘವೇಂದ್ರ ಸ್ವಾಮಿ ಇದ್ದಾರೆ, ಅವಳಿಗೆ ಇದ್ದ ಆ ನ್ಯಾಯಕ್ಕೆ ಅವಳ ಪರವಾಗಿರ್ತಾನ, ದೇವ್ರು ನಮ್ಮ ಪರವಾಗಿರ್ತಾನ. ಅವಳು ದೇವ್ರು ಒಂದರ ಒಂದು ದಿವಸ ಕುಗ್ಗಿಸ್ತಂತಾನೆ. ನೋಡೋಣ ಬನ್ನಿ ಅಕ್ಕ ಬಳಗ.
ಕುಗ್ಗುಸೋದೆಲ್ಲ ತೋರಿಸ್ತಾರೆ ನಮ್ಮ ಯೂಟ್ಯೂಬಲ್ಲಿ.
ಹಾಂ, ನೋಡೋಣ ಅವಾಗ, ಆವಾಗ ನೋಡೋಣ.
ಸ್ಟ್ರಾಂಗ್ ಆಗಿದ್ದೀವಿ, ಸ್ಟ್ರಾಂಗ್ ಆಗಿದ್ದೀವಿ ಅಂತ ತೋರಿಸ್ತಾರೆ.
ಓಕೆ ಫ್ರೆಂಡ್ಸ್, ನೋಡಿ ನಾನು ಅಜ್ಜಿ ಜೊತೆ ಎಲ್ಲ ಮಾತಾಡೋದು ಬಿಟ್ಟು ಬಂದು ಇಲ್ಲಿ ನಾನು ವ್ಲಾಗ್ ಮಾಡ್ತಿದ್ದೀನಿ ಅಷ್ಟೇ. ವಾ, ಯಾರೂ ಈ ಥರ ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡ.
ಐಸ್ ಕ್ರೀಮ್ ಇಕ್ಕಬೇಕಂತೆ, ಐಸ್ ಕ್ರೀಮ್ ಕೊಡ್ಸಕ್ಕೆ ಹೇಳು.
ನಾನೇ ಒಂದು ಲೋಡ್ ಕೊಡಿಸ್ತೀನಿ, ಬಂದು ಇಕ್ಕೋ ಎಲ್ಲ ತಗೊಂಡು, ಸರಿನಾ? ಇಷ್ಟೇ ಫ್ರೆಂಡ್ಸ್, ಇದನ್ನ ಹೇಳೋಕ್ಕೆ ಅಂತಲೇ ವ್ಲಾಗ್ ಮಾಡಿದೆ.
ಕರ್ಮ ರಿಟರ್ನ್ ಅಂತೆ, ಅದಕ್ಕೆ ಅವಳ ಕರ್ಮ ಎಲ್ಲ ತುಂಬ್ಕೊಂಬಿಟ್ಟೈತಂತ ಅವಳು.
ಕರ್ಮ ರಿಟರ್ನ್ ನೀನು ಹೇಳ್ತೀಯಲ್ಲ, ಅದೇ ಕರ್ಮ ನಿನಗೆ ರಿಟರ್ನ್ ಆಗೇ ಆಗುತ್ತೆ. ಕಾಯ್ತಾರ್ರಿ ಎಲ್ಲರೂ, ಅವಳ ಸಬ್ಸ್ಕ್ರೈಬರ್ಸ್ ಕಾಯ್ತಾ ಇರಿ, ನೋಡ್ತೀನಿ.
ಅವಳಿಗೆ ಬಕೆಟ್ ಹಿಡಿಯೋರು.
ಬಕೆಟ್ ಹಿಡಿಯೋರು ಅವಳಿಗೆ, ಬಕೆಟ್ ಹಿಡಿಯೋಳೆ.
ನಾನು ಏನು ಗೊತ್ತೇನಮ್ಮ, ಮೊನ್ನೆ ಯಾರ್ದೋ ವ್ಲಾಗ್ ನೋಡೋವಾಗ ಬಂತು, ಅವರಪ್ಪ ಮನೆಗೆ ಬಂದವನಂತೆ, ಅವರಪ್ಪ ಮನೆಗೆ ಬಂದವನಂತೆ, ಅದ್ರ ಬಗ್ಗೆ ವ್ಲಾಗ್ ಮಾಡಿರ್ಬೇಕೇನೋ.
ಅವಳು ನೆತ್ತ ತಾಯಿ ತಂದೆ ಅದೇನು ಕರ್ಮ ಮಾಡೋರು ಅವಳು ನೆತ್ತಕ್ಕೆ ಅಂತ ಕಚಡ ಅವಳು.
ಅದೆಷ್ಟು ಕರ್ಮ
ಅದು ಯಾವ ಜನ್ಮದಲ್ಲಿ ಅದೇನು ಕರ್ಮ ಮಾಡಿ ಅದೇನಂತ ಎತ್ಬಿಟ್ಟವಳು ಅವಳು. ಹೇಳ್ತಾಳೆ ನನ್ನ ಬಗ್ಗೆ ಮಾತಾಡ್ರಿ ಇನ್ನೊಂದ್ಸಲಿ ನೋಡ್ತೀನಿ ಅಂತ. ಹುಡಿಕೊಂಬಾ ನನ್ನ ಹತ್ರ, ಕಿತ್ಕೊಬೇಕು ನನ್ನವೆಲ್ಲ, ಹುಡಿಕೊಂಡು ಬಾ ನನ್ನ ಹತ್ರ ಬಾ, ಇಲ್ಲೇ ಹನುಮನ್ಪುರ ನಮ್ಮೂರು, ಬಾ ನೀನು ನೋಡೋಣ ಆಯಿತಾ?
ಏನು ಕಿತ್
ಓಕೆ ಫ್ರೆಂಡ್ಸ್, ಜಾಸ್ತಿ ಲೆಂತ್ ಆಗೋಯ್ತು ವ್ಲಾಗು. ಇಷ್ಟನ್ನು ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಇದ್ರ ಬಗ್ಗೆ ಯಾರು ಸರಿ ಯಾರು ತಪ್ಪು ಅಂತ ನನಗೆ ಕಮೆಂಟ್ ಮಾಡಿ.
ಇದ್ರ ಬಗ್ಗೆ ಯಾರು ಸರಿ ತಪ್ಪು ಅಂತ ಕಮೆಂಟ್ ಮಾಡಿ.
Thank you for
ಅವ್ರ ಬಕೆಟ್ ಹಿಡಿಯೋರಕ್ಕೆ ನೋಡಿ ವ್ಲಾಗ್ನ ಕಮೆಂಟ್ ಮಾಡಿ.
ನಮ್ಮ ಹೇಳ್ತೀರಲ್ಲ ಆ ಥರ ಮಾಡಿ. Thank you for
ಅವರು ಬಕೆಟ್ ಹಿಡಿಯೋರೇ ಜಾಸ್ತಿ, ಅವ್ರನ್ನ ನೋಡಿ ನಮ್ಮನ್ನು ನೋಡಿ ಕಮೆಂಟ್ ಮಾಡಿ.
ಓಕೆ, ಇಷ್ಟನ್ನು ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.